Hello, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸುವರ್ಣಗಡ್ಡೆಯಿಂದ ದೋಸೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ಯೂಟ್ಯೂಬ್ನಲ್ಲಿ ಕೂಡ ಸರ್ಚ್ ಮಾಡಿ ನೋಡ್ತೀನಿ, ಯಾರೂ ಕೂಡ ಈ ವಿಡಿಯೋನ ಅಂದರೆ ಈ ರೆಸಿಪಿನ ಹೇಳ್ಕೊಟ್ಟಿಲ್ಲ. ನನಗೆ ಈ ರೆಸಿಪಿ ಹೇಳ್ಕೊಟ್ಟಿದ್ದು ನಮ್ಮಮ್ಮ. ಬನ್ನಿ ಇವಾಗ ವಿಡಿಯೋ ಶುರು ಮಾಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಒಂದು ಲೋಟನ ತೊಗೊಂಡಿದ್ದೀನಿ. ಆ ಲೋಟದಲ್ಲಿ ಅಂದರೆ ಲೋಟ ಮೆಜರ್ಮೆಂಟಿಗೆ ಒಂದು ಲೋಟ ಉದ್ದಿನಬೇಳೆ ಹಾಕ್ಕೊಂಡ್ರೆ 2 ಲೋಟ ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಒಂದು 3 ಸಲ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಏಕೆಂದರೆ ಇದರಲ್ಲಿ ಧೂಳು ಹಿಟ್ಟು ಎಲ್ಲ ಇರುತ್ತಲ್ವ, ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಇದನ್ನು ತೊಳ್ಕೊಬೇಕಾಗತ್ತೆ. ಇವಾಗ ಇದನ್ನೆಲ್ಲ ತೊಳೆದಾಗಿದೆ. ಇವಾಗ ಒಳ್ಳೆ ನೀರನ್ನು ಹಾಕ್ಕೊಂಡು, ಅಂದರೆ ಕುಡಿಯೋಂಥ ನೀರು ಇರುತ್ತಲ್ವ, ಅದನ್ನು ಫುಲ್ ಹಾಕ್ಕೊಂಬಿಟ್ಟು 6 ಗಂಟೆ ಟೈಮು ಇದನ್ನು ನೆನೆಸಿಡ್ಬೇಕಾಗತ್ತೆ. ಈಗ ನಾವಿವಾಗ ಯಾವ ಕಪ್ನಲ್ಲಿ ಅಥವಾ ಯಾವುದ್ರಲ್ಲಿ ಮೆಸರ್ಮೆಂಟ್ ಮಾಡಿರ್ತೀವಲ್ವ, ಉದ್ದಿನಬೇಳೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ನಾವು ತುರಿದಿರುವಂತಹ ಸುವರ್ಣ ಗೆಡ್ಡೆಯನ್ನು ಕೂಡ ತೊಗೊಬೇಕಾಗತ್ತೆ. ನಾನಿಲ್ಲಿ ಒಂದು ಲೋಟ ಉದ್ದಿನಬೇಳೆನ ತೊಗೊಂಡಿರೋದ್ರಿಂದ ಒಂದು ಲೋಟ ಆಗುವಷ್ಟು ತುರಿದಿರುವಂತಹ ಸುವರ್ಣ ಗೆಡ್ಡೆನ ತಗೊಳ್ತಾ ಇದ್ದೀನಿ. ಇವಾಗ ಉದ್ದಿನಬೇಳೆ ಹಾಗೆ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಮಿಕ್ಸರ್ ಜಾರ್ಗೆ ಉದ್ದಿನಬೇಳೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಅರ್ಧ ಕಪ್ ಆಗುವಷ್ಟು ಸುವರ್ಣ ಗೆಡ್ಡೆನ ತುರಿದಿಟ್ಕೊಂಡಿದ್ವಲ್ಲ, ಒಂದು ಕಪ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಮೊದಲನೇ ರೌಂಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡನೇ ರೌಂಡಿಗೆ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ರೌಂಡು ತಿರುಗಿಸ್ಕೊಂಡಿದ್ದೀನಿ. ಅಂದರೆ ಹಿಟ್ಟನ್ನ 3 ಸಲ ಮಿಕ್ಸಿ ಮಾಡ್ಕೊಂಡಿರೋದು. ಅಂದರೆ ಒಂದು ರೌಂಡಲ್ಲಿ ಒಂದು ಸಲ, 2 ರೌಂಡಲ್ಲಿ, 3 ರೌಂಡಲ್ಲಿ ಹೀಗೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಗ್ರೈಂಡ್ರಿಗೆ ಹಾಕೋದಾದರೆ ಒಂದೇ ಸಲ ಕೂಡ ಹಾಕೊಬೋದು. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಇದನ್ನು ನುಣ್ಣಗೆ ನಾವು ಉದ್ದಿನಬೇಳೆ ಅಂದರೆ ಉದ್ದಿನ ದೋಸೆ ಮಾಡ್ತೀವಲ್ಲ, ಅದೇ ರೀತಿಯಾಗಿ ನುಣ್ಣಗೆ ರುಬ್ಕೊಂಬಂದ್ಬಿಡ್ಬೇಕು. ನೋಡಿ, ಈ ರೀತಿಯಾಗಿ ರುಬ್ಕೊಂಬಂದಿದ್ದೀನಿ. ಈ ರೀತಿಯಾಗಿ ನನಗೆ ಅಂದರೆ ಒಂದೇ ಸಲಕ್ಕೆ ರುಬ್ಕೊಳ್ಳೋದಕ್ಕೆ ಆಗಿಲ್ಲ ಅಂತ ಹೇಳಿಬಿಟ್ಟು 3 ರೌಂಡಲ್ಲಿ ನಾನು ತಿರ್ಸ್ಕೊಂಡಿದ್ದೀನಿ. 2 ಸಲ ತಿರುಗಿಸ್ಬೇಕಾದ್ರೆ ಸುವರ್ಣಗೆಡ್ಡೆನ ಹಾಕ್ಕೊಂಡಿದ್ದೀನಿ. ಲಾಸ್ಟ್ ರೌಂಡಿಗೆ ಸುವರ್ಣಗೆಡ್ಡೆನ ಹಾಕ್ಕೊಂಡಿಲ್ಲ, ಪ್ಲೈನಾಗಿ ಹಾಗೆ ರುಬ್ಕೊಂಡಿದ್ದೀನಿ. ಜೊತೆಗೆ ಒಂದು 1/4 ಕಪ್ ಆಗುವಷ್ಟು ಎಕ್ಸ್ಟ್ರಾ ನೀರು, ಅಂದರೆ ಇವಾಗ ಮಿಕ್ಸರ್ ಜಾರ್ನ ತೊಳೆದಿರುವಂತಹ ನೀರಿರುತ್ತಲ್ವ, ಆ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಓವರ್ ನೈಟು ಇದನ್ನು ಬಿಡಬೇಕಾಗತ್ತೆ. ನೋಡಿ, ಮಾರನೇ ದಿನ ತೆಗೆದು ತೋರಿಸ್ತಾ ಇದ್ದೀನಿ ಹಿಟ್ಟು ಎಷ್ಟು ಹುಳಿಯಾಗಿ ಬಂದಿದೆ ಅಂತ. ನೋಡಿದ ತಕ್ಷಣ ಅನ್ಕೊಬೋದು ಇದೇನಪ್ಪ ಕಪ್ ಕಪ್ಪಾಗಿದೆ, ದೋಸೆ ಎಲ್ಲ ಕಪ್ಪಾಗ್ಬೋದು ಅಂದ್ಕೊಂಡು. ಖಂಡಿತವಾಗ್ಲೂ ಇಲ್ಲ, ದೋಸೆ ಕಪ್ಪಾಗೋದಿಲ್ಲ. ಇವಾಗ ಮೊದಲಿಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ಳಿ. ಆವಾಗ ಕಲರ್ ಚೇಂಜ್ ಆಗುತ್ತೆ, ಬ್ಲ್ಯಾಕ್ ಇರೋದು ವೈಟ್ ಆಗೋದಕ್ಕೆ ಶುರು ಆಗುತ್ತೆ. ಅಂದರೆ ಮೇಲ್ಗಡೆಯಾಗಿ ಅದು ಬ್ಲ್ಯಾಕ್ ಕಲರ್ ನಿಂತಿರುತ್ತೆ. ಏಕೆ ಅಂದರೆ ನಾವು ರುಬ್ಬೋದಕ್ಕೆ ಸುವರ್ಣ ಗೆಡ್ಡೆನ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣುತ್ತೆ. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ಬೆಳ್ಳಗೆ ಆಗುತ್ತೆ.
ಹಾಗೆಯೇ ಹಿಟ್ಟಿಗೆ ನೀರು ಬೇಕಂದರೆ ಒಂದು 1/4 ಕಪ್ ಆಗೋಷ್ಟು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಹಿಟ್ಟಿಗೆ ಯಾವುದೇ ರೀತಿ ನೀರನ್ನು ಸೇರಿಸ್ಕೊಂಡಿಲ್ಲ. ಈ ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ಸಾಕಾಗತ್ತೆ. ಇವಾಗ ಒಂದು ದೋಸೆ ತವಾನ ನಾನು ಗ್ಯಾಸ್ ಮೇಲೆ ಇಟ್ಕೊಂಬಿಟ್ಟು ಎಣ್ಣೆನ ಹಾಕ್ಕೊಂಬಿಟ್ಟು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ದೋಸೆನ ನೋಡ್ತಾ ಇದ್ದರೆ ಗೊತ್ತಾಗ್ಬೋದು ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದನ್ನು. ಏಕೆಂದರೆ ದೋಸೆ ಈ ರೀತಿಯಾಗಿ ಹೋಲ್ ಹೋಲಾಗಿ ಬೀಳ್ತಾ ಇದೆ ಅಂತ ಆದರೆ ದೋಸೆ ಪರ್ಫೆಕ್ಟ್ ಆಗಿದೆ ಅಂತಲೇ ಅರ್ಥ. ಇವಾಗ ಎರಡು ಸೈಡ್ನಲ್ಲೂ ಕೆಂಪಗಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ, ಅಂದರೆ ಹುರ್ಕೊಬೇಕಾಗತ್ತೆ. ಇದು ದೋಸೆ ಯಾವ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು ಅಂದರೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ನಾವು ಹಾಕಿರೋದು ಸುವರ್ಣಗೆಡ್ಡೆ ಅಲ್ವಾ. ಅಕಸ್ಮಾತ್ ಎಲ್ಲಾದರೂ ಗಂಟ್ಲು ತುರ್ಸೋ ಚಾನ್ಸಸ್ ಇದ್ದರೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಫ್ರೈ ಆಗಿ ಬರುತ್ತೆ ಅಂತ ಅಷ್ಟೆ. ಹಾಗೆ ಸುವರ್ಣಗೆಡ್ಡೆ ಯಾವ ರೀತಿಯಾಗಿ ತುರಿಕೆ ಆಗುತ್ತಾ ಇಲ್ಲ ಅನ್ನೋದು ಗೊತ್ತಾಗಬೇಕು ಅಂತ ಆದರೆ ನಾವು ಇವಾಗ ತುರಿಬೇಕಾದ್ರೆ ತೊಳ್ಕೊಳ್ತೀವಲ್ಲ ಸುವರ್ಣಗೆಡ್ಡೆನ, ಆ ಟೈಮ್ನಲ್ಲಿ ನಮಗೆ ಕೈ ತುರಿಕೆ ಬಂದಿಲ್ಲ ಅಂತಾದರೆ ಸುವರ್ಣಗೆಡ್ಡೆ ತುರ್ಸೋದಿಲ್ಲ ಅಂತ ಹೇಳಿಬಿಟ್ಟು. ಸುವರ್ಣಗೆಡ್ಡೆ ಎಲ್ಲಾದರೂ ತುರಿಕೆ ಬಂದರೆ ಸ್ವಲ್ಪ ಹೊತ್ತು ಜಾಸ್ತಿನೇ ಫ್ರೈ ಮಾಡ್ಕೊಳ್ಳಿ ದೋಸೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಹಾಗೆ ಈ ರೆಸಿಪಿ ಗೊತ್ತಿತ್ತು ಅನ್ನೋದಾದರೆ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲ ಅಂದರೂ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಕೊನೆವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. ನೀವು ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Love you all, bye bye.